ಬಿಗ್ ಬಾಸ್ ಮನೆಗೆ ಪ್ರತಿ ವರ್ಷ ಹಲವರು ಅತ್ಯುತ್ಸಾಹದಿಂದ ಹೋಗ್ತಾರೆ. ಮನೆಯೊಳಗೆ ತೆರಳುವ ಮುನ್ನ ವೇದಿಕೆಯಲ್ಲಿ ಮಾತನಾಡುವಾಗ ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸಿರ್ತಾರೆ. ಮನೆಯಲ್ಲಿ ನಡೆಯುವ ರಂಪ ರಾಮಾಯಣದಲ್ಲಿ ಕೂಡ ಭಾಗವಹಿಸ್ತಾರೆ. ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಬೆಂಕಿಯನ್ನು ಕೂಡ ಹಚ್ಚೋದ್ರಲ್ಲಿ ಮುಂದಿರ್ತಾರೆ. ಆದರೆ ಮನೆಯೊಳಗೆ ಹೋದ ಸ್ಪರ್ಧಿಗಳಲ್ಲಿ ಪ್ರತಿ ವಾರ ಯಾರಾದರೂ ಒಬ್ಬರು ಮನೆ ಹೊರಗಡೆ ಬರಲೇಬೇಕು, ಅದೇ ನಿಯಮ. ಈ ನಿಯಮದಡಿಯಲ್ಲಿಯೇ ಅಶ್ವಿನಿ ಗೌಡ ಅವರನ್ನ ಮನೆಯಿಂದ ಹೊರಗಡೆ ಕಳಿಸಲಾಗಿದೆಯಾ ಎನ್ನುವ ಅನುಮಾನ ಸದ್ಯ ಹಲವರನ್ನ ಕಾಡ್ತಿದೆ. ಹೌದು, ಬಿಗ್ ಬಾಸ್ ಮನೆಯಿಂದ ಕಳೆದ ವಾರ ಮಲ್ಲಮ್ಮ ಹೊರಬಂದರು. ಆದರೆ ಈ ವಾರ ಯಾರು ಬರ್ತಾರೆ ಎನ್ನುವ ಪ್ರಶ್ನೆ ಇದೆ. ಯಾಕಂದ್ರೆ ಎಲ್ಲರ ನೆತ್ತಿಯ ಮೇಲೆ ತೂಗುಗತ್ತಿ ನೇತಾಡ್ತಿದೆ. ಇನ್ನು ರಿಷಾ ಮತ್ತು ಗಿಲ್ಲಿ ನಡುವೆ ಕೈ ಕೈ ಮಿಲಾಯಿಸುವ ಮಟ್ಟಿಗೆ ಗಲಾಟೆಯಾಗಿದೆ. ಹೀಗಾಗಿಯೇ ಬಿಗ್ ಬಾಸ್ ನಿಯಮ ಉಲ್ಲಂಘನೆ ಮಾಡಿದ ಹಿನ್ನೆಲೆ ರಿಷಾ ಅವರನ್ನ ಈ ವಾರ ಮನೆಯ ಹೊರಗಡೆ ಕಳಿಸಬಹುದು ಎನ್ನುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿದೆ. ಮತ್ತೊಂದು ಕಡೆ ಮನೆಯ ಪ್ರಬಲ ಸ್ಪರ್ಧಿ ಅಶ್ವಿನಿ ಗೌಡ ಅವರನ್ನೇ ಮನೆಯಾಚೆ ಕಳಿಸಲಾಗಿದೆಯಾ ಎನ್ನುವ ಚಿಂತೆ ಈಗ ಹಲವರನ್ನ ಕಾಡ್ತಿದೆ. ಯಾಕಂದ್ರೆ ಮುಂದಿನ ಭಾಗದಲ್ಲಿ ಅಂತ ತೋರಿಸಿದ ಪ್ರೊಮೋದಲ್ಲಿ ಅಶ್ವಿನಿ ಗೌಡ ಸೂಟ್ ಕೇಸ್ ತಗೊಂಡು ಹೊರಗಡೆ ಬಂದಿರೋದನ್ನು ತೋರಿಸಲಾಗಿದೆ. ಈ ಹಿನ್ನೆಲೆ ವಾರದ ಮಧ್ಯದಲ್ಲಿ ಅಶ್ವಿನಿ ಗೌಡ ಅವರನ್ನ ಮನೆಯ ಹೊರಗಡೆ ಕಳಿಸಲಾಗಿದೆ ಅಂತ ಹಲವರು ಅಂದ್ಕೊಂಡಿದ್ದಾರೆ. ಇನ್ನು ಕೆಲವರು ಅಶ್ವಿನಿ ಗೌಡ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿರಬಹುದು ಅಂತ ಅಂದ್ಕೊಂಡಿದ್ದಾರೆ. ಆದರೆ ವಾಸ್ತವದಲ್ಲಿ ಅಶ್ವಿನಿ ಗೌಡ ಮನೆಯಿಂದ ಹೊರಬಂದಿಲ್ಲ, ಸೀಕ್ರೆಟ್ ರೂಮ್ಗೆ ಕೂಡ ಹೋಗಿಲ್ಲ. ಹೌದು, ಅಸಲಿಗೆ ಕನ್ನಡದ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಳೆದ ಕೆಲ ವರ್ಷಗಳಿಂದ ಸೀಕ್ರೆಟ್ ರೂಮ್ ಎಂಬ ರೂಮ್ ಇಲ್ಲವೇ ಇಲ್ಲ. ಹಾಗೊಂದು ವೇಳೆ ಇದ್ದಿದ್ರೆ ಆ ರೂಮ್ನಲ್ಲಿರುವ ಸ್ಪರ್ಧಿಗಳ ಚಲನವಲನ ನೋಡುಗರಿಗೆ ಕಾಣಬೇಕಿತ್ತು, ಗೊತ್ತಾಗಬೇಕಿತ್ತು. ಆದರೆ ಈ ಬಾರಿ ಆರಂಭದಲ್ಲಿ ಹೊರಬಂದಿದ್ದಾರೆ ಎಂದು ಹೇಳಲಾಗಿದ್ದ ರಕ್ಷಿತಾ ಸೀಕ್ರೆಟ್ ರೂಮ್ನಲ್ಲಿ ಇಡಲಾಗಿತ್ತು ಅಂತ ಹೇಳಲಾಗಿತ್ತು. ಆದರೆ ರಕ್ಷಿತಾ ನಿಜಕ್ಕೂ ಸೀಕ್ರೆಟ್ ರೂಮ್ನಲ್ಲಿದ್ದರು ಅನ್ನೋದಕ್ಕೆ ಯಾವ ಸಾಕ್ಷಿಯನ್ನು ಕೂಡ ಬಿಗ್ ಬಾಸ್ ತೋರಿಸಿಲ್ಲ, ಪ್ರೇಕ್ಷಕರಿಗೆ ಕೂಡ ಕಾಣಲಿಲ್ಲ. ಈ ಹಿನ್ನೆಲೆ ಅಶ್ವಿನಿ ಗೌಡ ಸೀಕ್ರೆಟ್ ರೂಮ್ಗೆ ಹೋಗಿರಲು ಸಾಧ್ಯ ಇಲ್ಲ. ಇನ್ನು ಸೀಕ್ರೆಟ್ ರೂಮ್ಗೆ ಹೋಗದ ಅಶ್ವಿನಿ ಗೌಡ ಮನೆಯ ಹೊರಗಡೆಯಾದರೂ ಬಂದಿದ್ದಾರಾ ಅಂದ್ರೆ ಅದೂ ಇಲ್ಲ. ಯಾಕಂದ್ರೆ ಇಂದು ಬಿಡುಗಡೆಯಾದ ಪ್ರೊಮೋದಲ್ಲಿ ಅಶ್ವಿನಿ ಗೌಡ ಇದ್ದಾರೆ. ಇನ್ನು ಎಲಿಮಿನೇಟ್ ಆದ ನಂತರ ಸಾಮಾನ್ಯವಾಗಿ ಎಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಕ್ಯಾಮೆರಾಗಳಿಗೆ ಪೋಸ್ ಕೊಡ್ತಾರೆ. ಇದಲ್ಲದೆ ಸೂಟ್ ಕೇಸ್ನ ಯಾರು ತೆಗೆದುಕೊಂಡು ಹೊರಬರೋದಿಲ್ಲ, ಬದಲಿಗೆ ಆ ಸೂಟ್ ಕೇಸ್ ಸ್ಟೋರ್ ರೂಮ್ನಲ್ಲಿ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂದು ಅಶ್ವಿನಿ ಗೌಡ ಅವರ ಇನ್ಸ್ಟಾಗ್ರಾಮ್ನಲ್ಲಿ ವೋಟ್ ಮಾಡಿ ನನ್ನ ಉಳಿಸಿ ಅಂತ ಮನೆಯ ಒಳಗಡೆ ಹೋಗುವ ಮೊದಲು ಅಶ್ವಿನಿ ಮಾಡಿ ಇಟ್ಟಿದ್ದ ವಿಡಿಯೋವನ್ನು ಪೋಸ್ಟ್ ಮಾಡಲಾಗಿದೆ. ಇವೆಲ್ಲವೂ ಅಶ್ವಿನಿ ಗೌಡ ಇನ್ನು ಬಿಗ್ ಬಾಸ್ ಆವರಣದಲ್ಲಿಯೇ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ಪ್ರೇಕ್ಷಕರಿಗೆ ಮತ್ತು ಮನೆಯ ಸ್ಪರ್ಧಿಗಳಿಗೆ ಚಮಕ್ ಕೊಡಲು ಬಿಗ್ ಬಾಸ್ ಈ ಗಿಮಿಕ್ ಮಾಡಿರಬಹುದು, ಆ ಸಾಧ್ಯತೆ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದೇ ತರಹದ ಅಭಿಪ್ರಾಯ ವ್ಯಕ್ತವಾಗ್ತಿದೆ. ಅಶ್ವಿನಿ ಗೌಡ ಅವರು ಹೊರಬಂದಿದ್ದು ಕೇವಲ ಒಂದು ಫ್ರಾಂಕ್ ಆಗಿತ್ತು ಅಂತ ಬಿಗ್ ಬಾಸ್ ಮುಂದೆ ಹೇಳಬಹುದು. ಈ ಫೇಕ್ ಎಲಿಮಿನೇಷನ್ ಮನೆಯ ಉಳಿದ ಸ್ಪರ್ಧಿಗಳ ಮೇಲೆ ಮಾನಸಿಕ ಒತ್ತಡ ಹೇರಲು ಬಿಗ್ ಬಾಸ್ ಮಾಡಿದ ತಂತ್ರ ಕೂಡ ಇದಾಗಿರಬಹುದು. ಮನೆಯ ಹೊರಗಡೆ ಕಳಿಸಿದಂತೆ ಮಾಡಿ ಎಲ್ಲರನ್ನ ಗೊಂದಲಕ್ಕೀಡು ಮಾಡಿ ಮತ್ತೆ ಮನೆಯೊಳಗೆ ಬಿಗ್ ಬಾಸ್ ಮತ್ತೆ ಕಳಿಸಿರಬಹುದು.